ಆಕ್ಷನ್ ಕಿಂಗ್ ಅವರ ಅಪ್ಪ ಬಂದಿದ್ದಾರೆ ಅಂತ ಹೇಳಿ.
ಫಸ್ಟ್ ಕ್ಲಾಸ್ ಆಗಿದೆ.
ನಾನು ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೀನಿ, ತುಂಬಾ ಖುಷಿ ಆಗ್ತಿದೆ. ನಮ್ಮ ಸುದೀಪ್ ಸರ್ ಆಕ್ಟಿಂಗ್ ರಿಪ್ಲೇಸ್ ಮಾಡಕ್ ಯಾರು ಚಾನ್ಸೇ ಇಲ್ಲ. ಅಂಡ್ ಈ ಸ್ಟೈಲ್ ಅಂಡ್ ಯಾವ ಏನದು ಫೈಟಿಂಗ್ ಸೀನ್ಸ್, ನಾನು ಅದೇ ಹೇಳಿದೆ, ಹಾಲಿವುಡ್ ಬಾಲಿವುಡ್ ಬೇಡ, ಇಲ್ಲಿ ಬಂದು ನೋಡಿದ್ರೆ ಸಾಕು. ಅವ್ರ ಸ್ಟೈಲ್ ಕೂಡ. ಅಂಡ್ ಥಿಯೇಟ್ರಲ್ಲಿ ಶಿಳ್ಳೆಗಳು ಹೆಂಗ್ ಬರ್ತಿತ್ತು ಅಂದ್ರೆ ನಮ್ಗೆ ಡೈಲಾಗ್ಸ್ ಕೂಡ ಕೇಳಿಸ್ತಿರ್ಲಿಲ್ಲ, ಆ ರೀತಿ ಇತ್ತು ಎಲ್ಲರದ್ದು.
ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ಮ್ಯಾಕ್ಸ್, ನಮ್ಮ ಮಾಸ್, ನಮ್ಮ ಮಾಸ್ ಹೆಸರು ಮ್ಯಾಕ್ಸ್. ಜೈ ಕಿಚ್ಚ ಬಾಸ್!
ಇದು ಸುದೀಪ್ ಅವ್ರನ್ನ ಥಿಯೇಟರ್ ನೋಡೋದು, ಸುದೀಪ್ ಅವ್ರನ್ನ ಥಿಯೇಟರ್ ನೋಡೋಕೆ ತುಂಬಾ ದೊಡ್ಡ ಖುಷಿ ಇದು. ಅಂಥದ್ರಲ್ಲಿ ಇಂಥ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದನ್ನ ನೋಡ್ಲೇಬೇಕು ಥಿಯೇಟರ್ ಬಂದು. Please do come to theatres and watch this movie. Thank you.
ನಮಗೆ ಇದು ಏನಂತಾರೆ, ಆ ದುರ್ಗಾದು ಸೀನ್ ಬರುತ್ತಲ್ಲ, ಅದಂತೂ ಸಖತ್ತಾಗಿ ಇಷ್ಟ ಆಯ್ತಣ್ಣ. ಸಾಂಗ್ ಅಂತೂ, ಅವರು ಡೈಲಾಗು, ಮಸ್ತ್ ಆಕ್ಟಿಂಗ್ ಅಣ್ಣ.